ಮಾಡಲಿಕ್ಕೆ ನಿಮಗೆ ಅವಕಾಶ ಇದೆ ಇಲ್ಲಿ. ನೋಡಿ, ನೀರಿನ ಮೇಲೆ ಲೋಟದಲ್ಲಿ ಬಾಲನ್ನ ಇಟ್ಟು ಗಾಳಿಯಿಂದ ಬಾಲನ್ನ ಲೋಟದಿಂದ ಲೋಟಕ್ಕೆ ಹೋಗುವಂತ ಹೊಸ ಆಟ, ಮತ್ತೆ ನಿಂಬೆ ಹಣ್ಣನ್ನ ಚಮಚದಲ್ಲಿ ಇಟ್ಕೊಂಡು ಓಡುವಂತ ಆಟ, ನಮ್ಮ ದೇಹವನ್ನ ಗೋಣಿ ಚೀಲದ ಒಳಗಡೆ ಇಟ್ಕೊಂಡು ಕಪ್ಪೆ ರೀತಿ ನೆಗೆಯುವಂಥದ್ದು, ಕೆರೆ ದಡ, ಹೀಗೆ ಹಲವಾರು ಆಟಗಳನ್ನು ನಿಮಗೆ ಆಡಿಸ್ತಾರೆ. ನೀವೆಲ್ಲರೂ ಕೂಡ ಇಲ್ಲಿ ಸಿಗುವಂತ ಸಲಹೆಗಳು, ಸೂಚನೆಗಳು ಇವನ್ನೆಲ್ಲ ಏಕಾಗ್ರತೆಯಿಂದ ಕಲಿತು ನೀವು ನಿಮ್ಮ ಜೀವನದಲ್ಲಿ ಅದನ್ನು ಅಳವಡಿಸ್ಕೊಳ್ಳೋದ್ರ ಮೂಲಕ ಮುಂದಿನ ದಿನಗಳಲ್ಲಿ ನೀವೆಲ್ಲರೂ ಕೂಡ ಸಾಧಕರಾಗಿ ಹೊರಹೊಮ್ಮಬೇಕು. ಈ ಅವಕಾಶವನ್ನು ಮಾಡಿಕೊಟ್ಟಂತ BKS ಸಮೂಹ ಶಿಕ್ಷಣ ಸಂಸ್ಥೆಗಳ ಗೌರವ ಕಾರ್ಯದರ್ಶಿಗಳು, ನಮ್ಮೆಲ್ಲರ ಮಾರ್ಗದರ್ಶಕರಾಗಿರುವಂತ ಡಾಕ್ಟರ್ ಜೆ ಎನ್ ರಾಮಕೃಷ್ಣೇಗೌಡ ಸರ್ ಅವರಿಗೆ ಮತ್ತೊಮ್ಮೆ ಧನ್ಯವಾದವನ್ನು ಅರ್ಪಿಸಿ ನಿಮ್ಮೆಲ್ಲರಿಗೂ ಕೂಡ ವಂದಿಸಿ ನನ್ನ ಮಾತನ್ನು ಮುಗಿಸ್ತೇನೆ. ನಮಸ್ಕಾರ. ಜೈ ಶ್ರೀ ಗುರುದೇವ್.